Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ಗುಪ್ತ ನವರಾತ್ರಿ ಸಂದೇಶ ದುರ್ಗಾ ಮಾತೆಯಿಂದ. ಇದು ಪೈಲ್ ನಂಬರ್ 1 ಯಾಮೆ. ಇದು pile number 2 penguin, pile number 3 ಮೊಸಳೆ ಕ್ರೊಕೊಡೈಲ್. ನಂಬರ್ ಅಥವಾ ಪ್ರಾಣಿಗಳಿಂದ ನೀವು ಚಾಯ್ಸ್ ಮಾಡ್ಬೋದು. 1, 2, 3. Time stamp description box ಅಲ್ಲಿ ಹಾಕಿರ್ತೇನೆ. ಇದು ಜನರಲ್ ರೀಡಿಂಗ್ ಆಸ್ ಗೈಡೆನ್ಸ್ ಆಗಿ ತಕೊಳ್ಳಿ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಗುಪ್ತ ನವರಾತ್ರಿ ಸಂದೇಶ ಆದಿಶಕ್ತಿಯಿಂದ. Pile number 1, pile number 2, ಎರಡು ಕಾರ್ಡ್ ಬಂತು. ಪೈಲ್ ನಂಬರ್ 3. ಚಾಯ್ಸ್ ಮಾಡ್ಬೋದು. 1, 2, 3. Bottom of the deck Lakshmi, blessings of wealth and abundance. Reading start ಮಾಡ್ತಿದ್ದೇನೆ. Welcome to pile number 1. ಯಾರು ಯಾಮೆ ಚಾಯ್ಸ್ ಮಾಡಿದ್ದೀರಾ, ನಿಮಗೆ ಗುಪ್ತ ನವರಾತ್ರಿ ದುರ್ಗಾ ಮಾತೆ ಕಡೆಯಿಂದ ಸಂದೇಶ ಏನಿದೆ ಅಂತ ಹೇಳಿ ನೋಡುವ. ಇದು general reading. Siddhidatri, your manifestation will become a reality, expect miracles. ಇಲ್ಲಿ ನಿಮ್ಗೆ ಸಿದ್ಧಿದಾತ್ರಿ ಬಂದು ಹೇಳ್ತಿದ್ದಾರೆ. ಸಿದ್ಧಿದಾತ್ರಿ ಅಂದ್ರೆ ಇವರು ಲಾಸ್ಟ್ 9ನೇ ಇರೋರು, ಇವರು ಬಂದು ಹೇಳ್ತಿದ್ದಾರೆ ನಿಮ್ದು ಮ್ಯಾನಿಫೆಸ್ಟೇಷನ್ ರಿಯಾಲಿಟಿಗೆ ಬರ್ತಿದೆ, ಮಿರಾಕಲ್ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಕ್ಲಾರಿಫೈ ತೆಗಿತಿದ್ದೇನೆ.
ಇಲ್ಲಿ ವೇಟಿಂಗ್ ಎನರ್ಜಿ ಇದೆ. ನಿಮ್ಮ ಪಾರ್ಟ್ನರ್ ಇರ್ಬೋದು ಇದು. ಸೊ ಇವರನ್ನು ನೀವು ತುಂಬಾ ದಿವಸಗಳಿಂದ ಕಾಯ್ತಾ ಇದ್ದೀರಿ, ತುಂಬಾ ತಿಂಗಳುಗಳಿಂದಾದ್ರೂ ಇರ್ಬೋದು. ವೇಟಿಂಗ್ ಎನರ್ಜಿ ಇದೆ. ಸೊ ಈಗ ನೀವು ಇವರಿಗೆ ವೇಟಿಂಗ್ ಮಾಡ್ತಾ ಇದ್ದಿರ್ಬೋದು, ಆದ್ರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಿ. ಸೊ ಇವ್ರು ಬಂದು ನಿಮ್ಗೆ ಆಫರ್ ಕೊಡ್ಬೋದು, ರಿಯೂನಿಯನ್ ಆಗ್ಬೋದು. ಇಲ್ಲಿ ಒಂದು ಫ್ಯಾಮಿಲಿ, ಒಂದು ಸ್ಟ್ರಾಂಗ್ ಫ್ಯಾಮಿಲಿ ಕ್ರಿಯೇಷನ್ ಇದೆ. ಸಾರಿ, ಇಲ್ಲಿ ನಿಮ್ಮ ಇಂಟ್ಯೂಷನ್, ನಿಮ್ದು ಸೈಕಿಕ್ ಎಬಿಲಿಟಿ ತುಂಬಾನೇ ಸ್ಟ್ರಾಂಗ್ ಇದೆ. ಸೊ ಒಂದು ಮಿರಾಕಲ್ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇಲ್ಲಿ ನಿಮ್ಗೆ ಮಿರಾಕಲ್, ಇವರು ನಿಮ್ಮ ಪಾರ್ಟ್ನರ್ ವಾಪಸ್ ಬರ್ತಿದ್ದಾರೆ, ಇವರು ಬಂದು ಮಿರಾಕಲ್ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸ್ಮಾಲ್ ರೀಡಿಂಗ್ ಇರ್ತದೆ. ಕಾಸ್ಮಿಕ್ ಇಂದ ತೆಗಿತಿದ್ದೇನೆ, ಏನ್ ಹೇಳ್ತಾರೆ ಅಂತ ಹೇಳಿ. Mercury retrograde, electronic issues, communication issues, review everything. ಇಲ್ಲಿ ಕಮ್ಯುನಿಕೇಶನ್ ಇಶ್ಯೂಸ್ ಇದೆ ಅಥವಾ ಇಲೆಕ್ಟ್ರಾನಿಕ್ಸ್ ಏನಾದ್ರೂ ಐಟಮ್ಸ್ ಇಶ್ಯೂಸ್ ಇರ್ಬೋದು. ಸೊ ಎಲ್ಲವನ್ನು ರಿವ್ಯೂ ಮಾಡಿ ಅಂತ ಹೇಳ್ತಿದ್ದಾರೆ. ಮರ್ಕ್ಯುರಿ ರಿಟ್ರೋಗ್ರೇಡ್ ಇದೆ. Someone else, someone is in the middle, someone is trying to sabotage this. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದಿರ್ಬೋದು, ಅಥವಾ ನಿಮ್ಮ ನಿಮ್ಮ ನಿಮ್ ನಿಮ್ ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ಮಧ್ಯೆ ಯಾರಾದ್ರೂ ವ್ಯಕ್ತಿ ಇರ್ಬೋದು, ಅಥವಾ ಇದು ಫೈನಾನ್ಸ್ ಅಥವಾ ಬಿಸ್ನೆಸ್ ಇದ್ದಿರ್ಬೋದು. Spy, someone got their eye on you, you are doing your research. ಇಲ್ಲಿ ನಿಮ್ಮನ್ನು ಸ್ಪೈ ಮಾಡ್ತಾರೆ. ಇಂಟರ್ನೆಟ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಅಥವಾ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಅಲ್ಲಿ ಇರ್ಬೋದು. ಸೊ ಇಲ್ಲಿ ನಿಮ್ಮನ್ನು ಯಾರೋ ಒಬ್ರು ಸ್ಪೈ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಅಥವಾ ನೀವೇನಾದ್ರೂ ಇಲ್ಲಿ ರಿಸರ್ಚ್ ಮಾಡ್ತಿರ್ಬೋದು ಕೆಲವರು. Divorce, experiencing a breakup. ಇಲ್ಲಿ ಕೆಲವರಿಗೆ ಕೆಲವರ ಜೀವನದಲ್ಲಿ ಬ್ರೇಕಪ್ ಆಗಿರ್ಬೋದು. ನೀವು ಡಿವೋರ್ಸ್ ಆಗಿ ಯಾರಿಗಾದ್ರೂ ಪಾರ್ಟ್ನರ್ಗೆ ವೇಟ್ ಮಾಡ್ತಿರ್ಬೋದು. ಸೊ ಇದೊಂಥರ ನಿಮ್ಮ ಲೈಫ್ ಅಲ್ಲಿ ಒಂದು ಮ್ಯಾನಿಫೆಸ್ಟೇಷನ್ ರಿಯಾಲಿಟಿಗೆ ಬರ್ತಿದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರು ಪೆಂಗ್ವಿನ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಗೆ ಗುಪ್ತ ನವರಾತ್ರಿ ಸಂದೇಶ ಏನು ಅಂತ ಹೇಳಿ ನೋಡುವ ದುರ್ಗಾ ಮಾತೆಯಿಂದ. ಇದು general reading. Bharat Mata, blessings of social support and protection from social, political, religious issues. ನಿಮ್ಗೆ ಇಲ್ಲಿ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ, ನಿಮ್ಗೊಂದು ಸೋಷಿಯಲ್ ಸಪೋರ್ಟ್, ಪ್ರೊಟೆಕ್ಷನ್. ಇದು ಪಾಲಿಟಿಕ್ಸ್ ಇಂದ ಇರ್ಬೋದು, ಪೊಲಿಟಿಕಲ್ ಇಶ್ಯೂಸ್ ಇರ್ಬೋದು, ಅಥವಾ ಸೋಷಿಯಲ್ ಇರ್ಬೋದು, ಅಥವಾ ರಿಲಿಜಿಯಸ್ ನಿಮ್ದು ಧಾರ್ಮಿಕದಲ್ಲಿ ಇರ್ಬೋದು, ಅಥವಾ ಇದು ರಾಜಕೀಯದಲ್ಲಿ ಇರ್ಬೋದು, ಅಥವಾ ನಿಮ್ದು ಸಾಮಾಜಿಕದಲ್ಲಿ ಇರ್ಬೋದು. ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ನಿಮ್ಗೆ ಪ್ರೊಟೆಕ್ಷನ್ ಮತ್ತೆ ಸಪೋರ್ಟ್ ಬರ್ತಾ ಇದೆ.
Bharat ಮಾತಾ ಬಂದಿದ್ದಾರೆ. ನಿಮ್ಗೆ ದೇಶ ಪ್ರೇಮ ತುಂಬಾನೇ ಇದ್ದಿರ್ಬೋದು. ಕ್ಲಾರಿಫಿಕೇಶನ್ ತೆಗೆದಿದ್ದೇನೆ. ಈಗ ನಿಮ್ಗೂ ನಿಮ್ಮ ಪಾರ್ಟ್ನರಿಗೂ ಬ್ರೇಕಪ್ ಇರ್ಬೋದು ಅಥವಾ ಸ್ಟಕ್ ಸಿಚುವೇಶನ್ ಇದ್ದಿರ್ಬೋದು. ಸೊ ತುಂಬಾನೇ ಎಮೋಷನಲ್ ಅಪ್ಸೆಟ್ ಆಗಿದೆ. ನಿಮ್ದು ಜೀವನದಲ್ಲಿ ಥರ್ಡ್ ಪಾರ್ಟಿ ಇದ್ದಿರ್ಬೋದು. ಹೀಲ್ ಆಗ್ತಿದ್ದೀರಿ ನೀವು, ಎಲ್ಲಾ ನೋವಿನಿಂದ ಹೀಲ್ ಆಗ್ತಿದ್ದೀರಿ. ನಿಮ್ಮ ಜೀವನವನ್ನು ನೀವು ಬೇರೆ ದೃಷ್ಟಿಯಿಂದ ನೋಡ್ತಾ ಇದ್ದೀರಿ, ಈ ಸ್ಟಕ್ ಎನರ್ಜಿಯಿಂದ ಹೊರಗೆ ಬಂದು. ಸೊ ಫ್ಯೂಚರ್ ಕಡೆ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ನಿಮ್ಗೆ ಇಲ್ಲಿ ಸೆಕೆಂಡ್ ಚಾನ್ಸ್ ಇರ್ಬೋದು ಅಥವಾ ಜಡ್ಜ್ಮೆಂಟ್ ಆಗ್ತಾ ಇದೆ. ನಿಮ್ದೊಂದು ಸೋಲ್ ಅವೇಕನಿಂಗ್ ಆಗ್ತಿರ್ಬೋದು. ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗ್ತದೆ ನಿಮ್ಮ ಜೀವನದಲ್ಲಿ. ನಿಮ್ಗೆ ಕಾಸ್ಮಿಕ್ ಇನ್ಸೈಟ್ ಇಂದ ಏನು ಮೆಸೇಜ್ ಇದೆ ಅಂತ ಹೇಳಿ ನೋಡುವ. Pile number 2 with small reading. Distance. You and your partner may be physically or emotionally distance. ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ಫಿಸಿಕಲಿ ಮತ್ತೆ ಇಮೋಷನಲಿ ತುಂಬಾ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. Gold digger, they want your money being used. ನಿಮ್ಮ ಪಾರ್ಟ್ನರ್ ನಿಮ್ ಕಡೆಯಿಂದ ಹಣ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು ಅಥವಾ ನಿಮ್ಮನ್ನು ಯೂಸ್ ಮಾಡಿರ್ಬೋದು, ಅಂದ್ರೆ ಹಣದ ರೀತಿ ಯೂಸ್ ಮಾಡಿರ್ಬೋದು. ನಿಮ್ಮಿಂದ ಹಣ ಎಕ್ಸ್ಪೆಕ್ಟೇಷನ್ ಇದ್ದಿರ್ಬೋದು ಇವರಿಗೆ. Let go, make room for the new beginning on its way to you now. New beginning start ಮಾಡಿ ಅಂತ ಹೇಳ್ತಿದ್ದಾರೆ. ಒಂದು ಇಲ್ಲಿ ನಿಮ್ಗೆ ಇಲ್ಲಿ ಸೆಕೆಂಡ್ ಚಾನ್ಸ್ ಇದೆ ಒಂದು ಹೊಸ ಜೀವನ ಸ್ಟಾರ್ಟ್ ಮಾಡ್ಲಿಕ್ಕೆ. ಹಳೆಯದನ್ನ let go ಮಾಡಿ ಅಂತ ಹೇಳ್ತಿದ್ದಾರೆ. Love spell, you have been bewitched. So ಇಲ್ಲಿ ನಿಮ್ಗೆ ಏನಾದ್ರೂ ಪ್ರೀತಿಯಲ್ಲಿ ಮೋಸ ಆಗಿರ್ಬೋದು. ಸೊ ಹಳೆದ let go ಮಾಡಿ ಹೊಸದನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಇದು ಪೈಲ್ ನಂಬರ್ 2 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರು ಈ ಕ್ರೊಕೊಡೈಲ್ ಅಥವಾ ಮೊಸಳೆ ಚಾಯ್ಸ್ ಮಾಡಿದೀರಾ, ನಿಮ್ಗೆ ಗುಪ್ತ ನವರಾತ್ರಿ ಸಂದೇಶ ಏನಿದೆ ಅಂತ ಹೇಳಿ ನೋಡುವ. ಇದು ಜನರಲ್ ರೀಡಿಂಗ್, ಸ್ಮಾಲ್ ರೀಡಿಂಗ್. ಇಲ್ಲಿ ಎರಡು ಕಾರ್ಡ್ ಬಂದಿದೆ, ಆಸ್ ಎ ಗೈಡೆನ್ಸ್ ಆಗಿ ತಕೊಳ್ಳಿ. ವಾಹ್, Skandamata, Shashti, Parvati. You are protected by mother or motherly care or blessings of successful childbirth. Parvati, blessings in nurture feminine qualities, kindness, maternity and supportiveness.
ಇಲ್ಲಿ ಯಾರಾದ್ರೂ ನೀವು ಪ್ರೆಗ್ನೆನ್ಸಿ ಅಥವಾ ಚೈಲ್ಡ್ ಬರ್ತಿಗೆ ನೋಡ್ತಿರ್ಬೋದು. ನಿಮ್ಗೆ ಒಂದು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಚೈಲ್ಡ್ ಬರ್ತಿಗೆ, ಅಥವಾ ನಿಮ್ಗೊಂದು ಪ್ರೊಟೆಕ್ಷನ್, ಮದರ್ ಕಡೆಯಿಂದ ಪ್ರೊಟೆಕ್ಷನ್ ಬರ್ತಾ ಇದೆ. ಇಲ್ಲಿ ಪಾರ್ವತಿ ಬಂದಿದೆ. ಒಂದು ಫೆಮಿನೈನ್ ಕ್ವಾಲಿಟೀಸ್ ನಿಮ್ಗೆ ನಿಮ್ಮಲ್ಲಿ ಜಾಸ್ತಿ ಆಗ್ಬೋದು, ತುಂಬಾ ಕೈಂಡ್ನೆಸ್, ಸಪೋರ್ಟಿವ್ನೆಸ್, ಒಂದು ಮಾತೃವಾತ್ಸಲ್ಯ ನಿಮ್ಮಲ್ಲಿ ಜಾಸ್ತಿ ಆಗ್ಬೋದು ಅಂತ ಹೇಳ್ತಿದ್ದಾರೆ ಇಲ್ಲಿ. Pile number 3, child birth. ಇಲ್ಲಿ ನೀವು ತುಂಬಾ ದಿವಸಗಳಿಂದ ಈ ಪ್ರಾಜೆಕ್ಟ್ ಮೇಲೆ ಏನಾದ್ರು ವರ್ಕ್ ಮಾಡ್ತಿರ್ಬೋದು, ಚೈಲ್ಡ್ ಬರ್ತ್ ಇರ್ಬೋದು, ಯಾವುದೇ ಇದ್ದಿರ್ಬೋದು, ತುಂಬಾ ದಿವಸಗಳಿಂದ ಕಾಯ್ತಾ ಇದ್ದೀರಿ. ಒಂದು ಹೊಸದೇನೋ ಒಂದು ಬರ್ತ್ ಆಗ್ಬೋದು, ಮಗು ಬರ್ಬೋದು ಅಂತ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಇದಕ್ಕೆ ನೀವು ತುಂಬಾನೇ ಹಗಲು ರಾತ್ರಿ ಶ್ರಮನ ಪಟ್ಟಿದ್ದೀರಾ. ಅಂದ್ರೆ ಏನಾದ್ರೂ ನೀವೇನಾದ್ರೂ ಇದಕ್ಕೆ ತುಂಬಾನೇ ಹಣ ಖರ್ಚು ಮಾಡಿರ್ಬೋದು. ಒಂದು ಪವರ್ಫುಲ್ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಹಳೆದನ್ನ let go ಮಾಡಿ ಹೊಸ ಜೀವನದ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ನೀವೇನೋ ಫೈನಾನ್ಸ್ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ ಸಾಲ್ವ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಕಾಸ್ಮಿಕ್ ಇಂದ ತೆಗಿತಿದ್ದೇನೆ, ಏನ್ ಬರ್ತದೆ ಅಂತ ಹೇಳಿ ನೋಡುವ. Pile number 3, honeymoon phase, attending someone's wedding. ಕೆಲವರು ಮದುವೆಯಾಗಿ ಹನಿಮೂನ್ಗೆ ಹೋಗ್ಬೋದು, ಅಥವಾ ನೀವೇನಾದ್ರೂ ಬೇರೆಯವರ ಮದುವೆ ನೀವು ಅಟೆಂಡ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. Yes, luck is on your side. Yes ಅಂತ ನಿಮ್ಮ ಪ್ರಶ್ನೆಗೆ ಉತ್ತರ ಬಂದಿದೆ, ಲಕ್ ನಿಮ್ಮ ಕಡೆ ಇದೆ ಅಂತ ಹೇಳ್ತಿದ್ದಾರೆ. Challenges, make a decision, work on inner healing. ಇಲ್ಲಿ ನೀವು ಡಿಸಿಷನ್ ಮಾಡ್ಬೇಕು, ಇನ್ನರ್ ಹೀಲಿಂಗ್ ತಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಈಗ ನಿಮ್ಗೆ ಚಾಲೆಂಜಸ್ ಇರ್ಬೋದು ಜೀವನದಲ್ಲಿ. Mercury retrograde, electronic issues, communication issues, review everything. ಇಲ್ಲಿ ಕಮ್ಯುನಿಕೇಶನ್ ಸಮಸ್ಯೆ ಇದೆ ಅಥವಾ ಎಲೆಕ್ಟ್ರಾನಿಕ್ ಇಶ್ಯೂಸ್ ಏನಾದರೂ ಪ್ರಾಬ್ಲಮ್ ಇರ್ಬೋದು. ಸೊ ರಿವ್ಯೂ ಮಾಡಿ ಅಂತ ಹೇಳ್ತಿದ್ದಾರೆ. ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.